ಹಲವು ದಶಕಗಳಿಂದ ಕಣ್ಣಿನ ಆಸ್ಪತ್ರೆ ನಡೆಸುತ್ತಿದ್ದ ಕರ್ಕಿ ಮೂಲದ ಹಿರಿಯ ವೈದ್ಯರಾಗಿದ್ದ ಡಾಕ್ಟರ್ UK ಅವಧಾನಿಯವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಕರ್ಕಿಯಲ್ಲಿ ಅವಧಾನಿಯವರ ಅಂತಿಮ ದರ್ಶನಕ್ಕೆ ಜನಸಾಗರವೇ ಹರಿದು ಬಂದಿತ್ತು.
ರೋಗಿಗಳ ಪಾಲಿನ ಆಪದ್ಬಾಂಧವ, ಬಡವರ ಪಾಲಿನ ದೇವರು, ಹಲವು ದಶಕಗಳ ಕಾಲ ನೇತ್ರತಜ್ಞರಾಗಿ ಸೇವೆ ಸಲ್ಲಿಸಿದ ಧೀಮಂತ. ಆದ್ರಿವತ್ತು ಅದೇ ನೇತ್ರತಜ್ಞ ಕಣ್ಣು ಮುಚ್ಚಿದ್ದಾರೆ. ಕೋವಿಡ್ ಸಮಯದಲ್ಲಿ ಜಗತ್ತೇ ಬೆಚ್ಚಿ ಬಿದ್ದಿದ್ರೂ ಆ ಸಮಯದಲ್ಲೂ ಕೂಡ ತಮ್ಮ ಕ್ಲಿನಿಕ್ಗೆ ಬಂದು ಸೇವೆ ಸಲ್ಲಿಸುತ್ತಿದ್ದ ಗಟ್ಟಿಗ. ಆದ್ರಿವತ್ತು ಅದೇ ಗಟ್ಟಿಗ ಎಂದೂ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಹೌದು, ಡಾಕ್ಟರ್ ಉಮೇಶ್ ಕೃಷ್ಣ ಅವಧಾನಿಯವರು ಇಹಲೋಕ ತ್ಯಜಿಸಿದ್ದಾರೆ. ಅವಧಾನಿಯವರು ಇನ್ನಿಲ್ಲ ಅನ್ನೋ ಸುದ್ದಿ ಹೊನ್ನಾವರ ಕುಮಟಾ ಭಾಗದ ಜನತೆಗೆ ಬರಸಿಡಿಲು ಬಡಿದಂತಾಗಿದೆ. ಅಕ್ಷರಶಃ ಹೊನ್ನಾವರ ಮೌನಕ್ಕೆ ಶರಣಾಗಿದೆ. ಸಾಮಾನ್ಯರ ವೈದ್ಯರೆಂದೇ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದ ಡಾಕ್ಟರ್ ಉಮೇಶ್ ಕೃಷ್ಣ ಅವಧಾನಿ ಗುರುವಾರ ತುಮಕೂರಿನಲ್ಲಿರುವ ತಮ್ಮ ಸಹೋದರಿಯ ಮನೆಗೆ ಹೋಗಿದ್ರು. ಗುರುವಾರ ಮಧ್ಯಾಹ್ನ ಊಟ ಮಾಡಿ ಮಲಗಿದ ಡಾಕ್ಟರ್ ಅವಧಾನಿಯವರಿಗೆ ಹೃದಯಾಘಾತವಾಗಿದೆ. ಅಷ್ಟೇ, ನೇತ್ರ ತಜ್ಞ ಅಲ್ಲೇ ಚಿರನಿದ್ರೆಗೆ ಜಾರಿದ್ದಾರೆ. ಅವಧಾನಿಯವರು ಇನ್ನಿಲ್ಲ ಅನ್ನೋ ಸುದ್ದಿ ರಾಜ್ಯಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಶುಕ್ರವಾರ ಬೆಳಗ್ಗೆ ಕರ್ಕಿಯ ಶ್ರೀ ಚನ್ನಕೇಶವ ಪ್ರೌಢಶಾಲೆಯಲ್ಲಿ ಅವಧಾನಿಯವರ ಅಂತಿಮ ದರ್ಶನ ವ್ಯವಸ್ಥೆ ಮಾಡಲಾಗಿತ್ತು. ಅವಧಾನಿಯವರ ಅಂತಿಮ ದರ್ಶನ ಪಡೆಯಲು ಹೊನ್ನಾವರ ಕುಮಟಾ ಭಾಗದಿಂದ ಸಾಗರೋಪಾದಿಯಲ್ಲಿ ಜನರು ಹರಿದು ಬಂದಿದ್ದರು.
ಸಾಗರೋಪಾದಿಯಲ್ಲಿ ಹರಿದು ಬಂದಿದ್ದ ಜನಸಾಗರ ಚಿರನಿದ್ರೆಗೆ ಜಾರಿದ ಅವಧಾನಿಯವರಿಗೆ ಅಂತಿಮ ನಮನ ಸಲ್ಲಿಸಿತು. ಪ್ರತಿಯೊಬ್ಬರೂ ತಮ್ಮ ನೆಚ್ಚಿನ ವೈದ್ಯರಿಗೆ ಕಣ್ಣೀರ ವಿದಾಯ ಹೇಳಿದರು. ಈ ವೇಳೆ ಅವಧಾನಿಯವರ ಇಬ್ಬರು ಪುತ್ರಿಯರು, ಪತ್ನಿ ಮತ್ತು ಕುಟುಂಬದವರು ಮೌನಕ್ಕೆ ಶರಣಾಗಿದ್ದರು.
ಅವರು ಒಳ್ಳೆ ಸರ್ವಿಸ್ ಕೊಡೋರಂತ ನನಗೆ ಇವತ್ತಿನವರೆಗೆ ಗೊತ್ತಿತ್ತು. ಆದರೆ ಇವತ್ತು ನಾ ಅವರನ್ನು ನೋಡಿದ ಮೇಲೆ ಸರ್ವಿಸ್ ಅನ್ನೋ ಶಬ್ದಕ್ಕೆ ಬೆಲೆ ಎಷ್ಟು ಅನ್ನೋದು ಇಲ್ಲಿಯ ಜನಗಳನ್ನು ಅವ್ರು ಬಂದು ಅವರನ್ನು ನೋಡೋ ಬಂದ ಜನಗಳನ್ನು ನೋಡಿ ನಂಗೆ ಗೊತ್ತಾಗಿದೆ. ಇಷ್ಟೇ ಅವ್ರ ಬಗ್ಗೆ ನಾ ಹೇಳೋದು. ಡಾಕ್ಟರ್ ಅಂದ ಕೂಡಲೇ ನಮ್ಗೆ ಒಂದು ಪಿಕ್ಚರ್ ಇರ್ತದೆ, ಅವರ ಡ್ರೆಸ್ಸಿಂಗ್ ಇರ್ತದೆ, ಮತ್ತು ಅವರು ಈ ಥರ ಶೇಪ್ ಇರ್ತದೆ, ಒಂದು ನಿಲುವಿಕೆ ಇರ್ತದೆ ಅಂತ ಪಿಕ್ಚರ್ ಇರ್ತದೆ. ಆದರೆ ಸಾಮಾನ್ಯ ಮನುಷ್ಯ ಒಬ್ಬ ಕರ್ಕಿಲಿ ಹೇಗಿರ್ತಾನೆ ಹಾಗೇ ಬದುಕಿದ್ದಾರೆ, ಕ್ಲೀನಾಗಿ ಸ್ವಚ್ಛಾಗಿ. ಅವ್ರ ಬಟ್ಟೆ ಅವ್ರದ್ದು ಪ್ರತಿಯೊಂದು ಸ್ವಚ್ಛ, ಮನಸ್ಸು ಅಷ್ಟೇ ಸ್ವಚ್ಛ. ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ವರ್ಣನೆ ಮಾಡಬಾರ್ದು. ನಾವು ವರ್ಣನೆ ಮಾಡಿದ್ರೆ ಅದು ವರ್ಣನೆಗೆ ನಿಲುಕದಂತಹ ವ್ಯಕ್ತಿತ್ವ ಅದು.
ಹೌದು, ಅವಧಾನಿ ಡಾಕ್ಟ್ರು ಇವತ್ತು ನಮ್ಮ ಊರಿನ ಒಂದು ಸೂರ್ಯ, ಸದಾ ಬೆಳಗುವ ಸೂರ್ಯ. ಇವತ್ತು ನಮಗೆಲ್ಲವ ಕರ್ಕಿ ಒಂದವನೆಯ ಮುಗ್ಧವಾದಂಥ ಒಂದು ವಾತಾವರಣ ಉಂಟಾಗಿದೆ. ಅವರ ಒಂದು ನೇರ ನುಡಿ, ನೇರ ಮಾತು, ಮತ್ತು ಕೃತಿನೂ ಒಂದೇ, ಅವರ ಆಚರಣೆಯೂ ಒಂದೇ. ಮತ್ತು ಬಡವರಿಗೆ ಕಣ್ಣು ಒರೆಸುವಂತಹ ಇಂಥ ಒಂದು ಮಾತು ಯಾರೂ ಹುಟ್ಟುವುದಿಲ್ಲ. ನಮ್ಮ ಕರ್ಕಿ ಊರಿಗೆ ಯಾರೂ ಬರುವುದಿಲ್ಲ.
ಕರ್ಕಿ ಊರಿನ ಬಡವರ ವೈದ್ಯರಾದಂತಹ ಡಾಕ್ಟರ್ ಉಮೇಶ್ ಅವಧಾನಿಯವರು ಹಸ್ತಂಗತ ಆಗಿರುವಂಥದ್ದು ತುಂಬ ದುಃಖದ ವಿಚಾರ. ಅವರು ನಮ್ಮ ಶಾಲೆಯ ಮಾರ್ಗದರ್ಶಕರಾಗಿದ್ದವರು. ಅವರ ತಂದೆಯವರು ಈ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ಬಹುಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೂ ಮಗನವರು ಕೂಡ ಡಾಕ್ಟರ್ ಉಮೇಶ್ ಅವಧಾನಿಯವರು ಕೂಡ ಈ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾಗಿ, ಈ ಮಾರ್ಗದರ್ಶಕರಾಗಿ ಮತ್ತು ಈ ಶಾಲೆಯ ಎಲ್ಲ 250 ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಆರೋಗ್ಯ ಸೇವೆಯನ್ನು ಉಚಿತವಾಗಿ ಅವರು ನೀಡಿದವರು. ಯಾವುದೇ ಕಾಲದಲ್ಲಿ ಈ ಶಾಲೆಯಲ್ಲಿ ಏನಾದರೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನಾದರೂ ಆರೋಗ್ಯದಲ್ಲಿ ತೊಡಕುಂಟಾದಾಗ ನೇರವಾಗಿ ಅವರಲ್ಲಿ ಕಳಿಸಿದಾಗ ಅದಕ್ಕೆ ಶುಶ್ರೂಷೆಯನ್ನು ನೀಡಿ ಉಚಿತವಾಗಿ ಇಲ್ಲಿವರೆಗೂ ಕೂಡ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ಅವಧಾನಿಯವರು ಹೇಗಿದ್ದಾರೆ ಅಂತಂದರೆ ಜಾತ್ಯತೀತ ಧರ್ಮಾತೀತವಾದಂಥ ವ್ಯಕ್ತಿತ್ವ ಇದ್ದವರು, ನಿಸ್ಪೃಹ ವ್ಯಕ್ತಿಗಳು, ನಿಷ್ಠುರವಾದಿಗಳು. ಯಾವುದೇ ರೀತಿಯ ವಿಷಯ ಅದು ಸಂಕೀರ್ಣವಾದಂಥ ವಿಚಾರ ಇದ್ದಾಗ ದೂರದಲ್ಲಿದ್ದು ಅದಕ್ಕೆ ಮಾರ್ಗದರ್ಶನ ನೀಡಿದಂಥವರು, ಸರಳವಾದಂಥ ವ್ಯಕ್ತಿತ್ವ, ತುಂಬ ಕಡಿಮೆ ದರದಲ್ಲಿ ಇವತ್ತು ಕೂಡ 70 ರೂಪಾಯಿ ದರದಲ್ಲಿ 10 ರೂಪಾಯಿಂದ ಆರಂಭ ಆದಂಥವರ ವೈದ್ಯಕೀಯ ಶುಲ್ಕ ಇವತ್ತು 70 ರೂಪಾಯಿವರೆಗೆ ಮಾತ್ರ ಮುಟ್ಟಿದೆ. ಅದು ಅತ್ಯಂತ ಕಡಿಮೆ ದರ. ಈ ಬೇರೆ ಕಡೆ ನೋಡಿದಾಗ ಅತ್ಯಂತ ಕಡಿಮೆ ದರದಲ್ಲಿ ಅವರು ವೈದ್ಯಕೀಯ ಸೇವೆಯನ್ನು ನೀಡಿದಂಥ ಪುಣ್ಯವಂತರು.
ನಮ್ಮ ಊರಿನ ಆರಾಧ್ಯ ದೈವ ಅವಧಾನಿ ಡಾಕ್ಟ್ರು. ಬಡಬಗ್ಗರಿಗಂತೂ ಅವರು ದಿನನಿತ್ಯ ಮನೆಯಲ್ಲಿ ಅವರ ಫೋಟೋವನ್ನು ಇಟ್ಟು ಪೂಜಿಸಿ ಕೈ ಮುಗಿದು ಆರತಿ ಎತ್ತಬೇಕು ಅಂಥ ಒಂದು ಪುಣ್ಯಾತ್ಮರು. ಆ ಪುಣ್ಯಜೀವಿ ಇವತ್ತು ನಮ್ಮ ಊರಿನಿಂದ ಮಾಯವಾಗಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತಕೊಂಡು ನಾನು ವೈಯಕ್ತಿಕ ಹಾರೈಸಿ ಅವರಿಗೆ ಇಲ್ಲಿಂದಲೇ ನಮನಗಳನ್ನು ಸಲ್ಲಿಸ್ತೇನೆ.
ನಮ್ಮ ಅವಧಾನಿ ಡಾಕ್ಟರ್ ಬಗ್ಗೆ ಹೇಳಬೇಕಾದ್ರೆ ಅವ್ರ ಬಗ್ಗೆ ನನಗೆ ಹೇಳಲಿಕ್ಕೆ ಯಾವುದೇ ಒಂದು ಶಬ್ದ ನನಗೆ ಸಿಗ್ತಾ ಇಲ್ಲ ಅಂತ ಒಂದು ಡಾಕ್ಟ್ರು ಅವರು. ಅವರು ಬಡವರ ಒಂದು ಡಾಕ್ಟ್ರು ಅಂತೇಳಿ ಇಲ್ಲಿ ಫೇಮಸ್ಸು ಕರ್ಕಿಯಲ್ಲಿ. ಬಡವರು ಯಾರೇ ಹೋದರೂ ಕೂಡ ಅವರಿಗೆ ದುಡ್ಡಿದೆಯೋ ಇಲ್ವೋ ಅದನ್ನು ನೋಡೋದೇ ಇಲ್ಲ. ದುಡ್ಡು ಇಲ್ಲದೆ ಹೋದರೂ ಕೂಡ ಅವರು ಟ್ರೀಟ್ಮೆಂಟ್ ಕೊಟ್ಟು ಮತ್ತು ಮೇಲೆ ಔಷಧ ಕೂಡ ಅವರು ಕೊಟ್ಟು ಕಳಿಸುವಂಥ ಡಾಕ್ಟ್ರು ಅವರು. ಕರ್ಕಿಯಲ್ಲಿ ನಾವು ಒಂದು ಉತ್ತಮ ಒಂದು ಡಾಕ್ಟ್ರನ್ನ, ಜನರ ಒಂದು ಎಲ್ಲ ಊರಿನ ಬಂಧು ಆದಂಥ ಒಂದು ಡಾಕ್ಟ್ರನ್ನ ಇವತ್ತು ಕಳ್ಕೊಂಡಿದ್ದೇವೆ. ಅವ್ರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಹಾಗೂ ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಈ ಒಂದು ಇದನ್ನು ದುಃಖವನ್ನು ಸಹಿಸುವಂಥ ಶಕ್ತಿ ದೇವ್ರು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತೇನೆ.
ಡಾಕ್ಟರ್ ಉಮೇಶ್ ಅವಧಾನಿ ಹೆಚ್ಚು ಕಡಿಮೆ ಕರ್ಕಿ ಭಾಗಕ್ಕೆ ನಡೆದಾಡುವ ದೇವರವರು. ನಾವು ಇವತ್ತೇ ಅವರನ್ನು ಕಳ್ಕೊಂಡು ಇಡೀ ಕರ್ಕಿ ಭಾಗ, ವಿಶೇಷವಾಗಿ ಈ ತಾಲೂಕು, ಈ ಜಿಲ್ಲೆನೇ ಬಡವಾಗಿದೆ ಅಂತ ನಾನು ಭಾವನೆ. ಕಾರಣ, ವೈದ್ಯಕೀಯ ಸೇವೆ ಮುಖಾಂತರ ಅಪ್ಪಟ ಸಮಾಜ ಸೇವೆ ಮಾಡಿದಂಥ ವ್ಯಕ್ತಿ ಡಾಕ್ಟರ್ ಉಮೇಶ್ ಅವಧಾನಿ ಅವರು. ಕಳೆದ 35-40 ವರ್ಷದಿಂದ ಅದಕ್ಕೂ ಮೊದಲು ಅವ್ರ ಕುಟುಂಬದವ್ರ ಸೇವೆಯೂ ಅದೇ ರೀತಿ ವೈದ್ಯಕೀಯ ಸೇವೆಯಲ್ಲಿದೆ.
ಅವರನ್ನು ಅಕಾಲಿಕ ಮರಣ ಇವತ್ತು ತುಂಬಲಾರದ ನಷ್ಟ ಈ ಭಾಗಕ್ಕೆ, ಈ ತಾಲೂಕಿಗೆ, ವಿಶೇಷವಾಗಿ ಕರ್ಕಿ ಅಕ್ಕಪಕ್ಕದ ಬಡ ಜನರಿಗಾಗಿದೆ ತುಂಬಲಾರದ ನಷ್ಟ. ಯಾಕಂದರೆ 5 ರೂಪಾಯಿಂದ ಹಿಡಿದು 10-20 ರೂಪಾಯಿ, 50 ರೂಪಾಯಿ ಒಳಗೆ ಆ ಟ್ಯಾಬ್ಲೆಟು ಕೊಡುವಂಥ ಸೇವೆ ಯಾರು ಮಾಡ್ತಾರೆ ಈ ಸಂದರ್ಭದಲ್ಲಿ? ಅಂಥ ಒಂದು ವ್ಯಕ್ತಿತ್ವ ಡಾಕ್ಟರ್ ಅವಧಾನಿ ಅವ್ರದ್ದು. ಅವರ ಆತ್ಮಕ್ಕೆ ಶಾಂತಿ ಕೋರ್ತೀನಿ ಭಗವಂತನಲ್ಲಿ, ಮತ್ತು ಅವರ ಕುಟುಂಬಕ್ಕೆ ಮತ್ತು ಈ ಭಾಗದ ಜನಕ್ಕೆ ಅವರು ಕಳ್ಕೊಂಡಂಥ ನೋವನ್ನು ತುಂಬುವಂಥ ಶಕ್ತಿಯ ಭಗವಂತ ಕೊಡಲಿ.
ಅವಧಾನಿ ಡಾಕ್ಟರ್ ಅಂದರೆ ನಮ್ಮ ಕರ್ಕಿ ಊರಿನ ದೇವರು. ಅವರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ ಹೇಳಲಿಕ್ಕೆ ಭಾಳ ಮನಸ್ಸಿಗೆ ನೋವಾಗ್ತದೆ. ಒಂದು ಊರಿನಲ್ಲಿ 10 ರೂಪಾಯಿಂದ ಇವತ್ತು 70 ರೂಪಾಯಿವರೆಗೆ ಆದರೂ ಕೂಡ ಜನರ ಸೇವೆಯನ್ನು ಮಾಡಿದಂಥ ಒಂದು ಡಾಕ್ಟ್ರ್ ಮತ್ತೆ ಕರ್ಕಿ ಊರಲ್ಲಿ ಬರುವುದಿಲ್ಲ. ನಾವು ಅನಾಥ ಆಗಿದ್ದೇವೆ, ಕರ್ಕಿ ಊರಿನವರು ಬಡವರಾಗಿದ್ದಾರೆ. ಏನು ಹೇಳಲಿಕ್ಕೂ ನನಗೆ ಮನಸ್ಸಿಗೆ ಬರ್ತಾ ಇಲ್ಲ. ದೇವರವರಿಗೆ ಚಿರಶಾಂತಿ ಕೊಡಲಿ. ಮತ್ತೇನು ಕೇಳಿದ್ರೆ ಅವ್ರು ಇಷ್ಟು ಒಳ್ಳೆಯವರು ಅಂದರೆ ಕೊರೋನಾ ಸಮಯದಲ್ಲಿ ಪ್ರತಿ ಒಬ್ಬರನ್ನ ಕರ್ಕಿ ಊರನ್ನ ಬಚಾವ್ ಮಾಡಿದಂತಹ ಜನ ಅವರು. ಯಾರೂ ಕೂಡ ಎನಿಸಲಿಲ್ಲ. ಕರ್ಕಿ ಊರಿನಲ್ಲಿ ಕೊರೋನಾ ಬಂದಾಗ ಭಾಳಷ್ಟು ಡಾಕ್ಟ್ರು ಮುಟ್ಲಿಕ್ಕೆ ಇದು ಮಾಡ್ತಿದ್ರು. ಆದರೆ ಅವಧಾನಿ ಡಾಕ್ಟ್ರು ಕಿಟ್ ಹಾಕೊಂಡು ಬಂದು 1 ಅವರ್ದಿಂದ ಬಂದು ಇಲ್ಲಿ ಜನರ ಸೇವೆ ಮಾಡಿ ನಮ್ಮನ್ನು ಯಾವತ್ತೂ ಅವರಿಗೆ ಸೂರ್ಯ ಚಂದ್ರ ಇರುವವರೆಗೂ ಅವ್ರು ನಾವು ಇಲ್ಲೇ ಇಟ್ಕೊಂಡಿದ್ದೇವೆ, ಯಾವತ್ತೂ ಅವ್ರನ್ನ ಮರೆಯುವುದಿಲ್ಲ. ಅಂತ ಡಾಕ್ಟ್ರು ಜೀವಮಾನದಲ್ಲಿ ಯಾರು ಸಿಗುವುದಿಲ್ಲ. ಹೇಳಲಿಕ್ಕೆ ಬೇಸರ ಆಗ್ತಾ ಇದೆ. ಯಾಕಂದರೆ ನಾನು ಅವ್ರ ಹತ್ರ ಹೋದಾಗ ಅವ್ರು ನನಗೆ ಭಾಳಷ್ಟು ಹೇಳ್ತಿದ್ರು, ಮಗ ಏನು ಮಾಡ್ತಾನೆ, ಏನು ಕೊಡ್ತಾನೆ ಇಲ್ಲ ಅಂದರೆ ಅಷ್ಟು ಆತ್ಮೀಯತೆ. ನಾವು ಹೋದಾಗ ನಮಗೆ ಬೇಜಾರು ಅನಿಸೋದು, ತಮ್ಮ ಎಂತ ಮಾಡ್ತಿದ್ದೆ ನೀನು, ವ್ಯಾಪಾರ ಆಗ್ತದೆಯೋ ಚಲೋ ಆಗ್ತದೆಯೋ ಎಲ್ಲ ಯಾರು ಕೇಳ್ತಾರೆ ಇವತ್ತಿನ ಡಾಕ್ಟ್ರು? ಯಾರೂ ಕೇಳೋದಿಲ್ಲ. ಅವರು ಅಷ್ಟಕ್ಕೆ ಅವರು ತಗೊಂಡ್ರು, ದುಡ್ಡು ತಗೊಂಡ್ರು, ಗುಳಿಗೆ ಬರೆದು ಹೋದರು. ಆದರೆ ಇಂಥ ಡಾಕ್ಟ್ರು ಜೀವಮಾನದಲ್ಲಿ ಸಿಗುವುದಿಲ್ಲ.
ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ, ವೈದ್ಯರು ದೇವರಂತೆ ಅಂತ. ಆದರೆ ಇವರು ಈ ಅವಧಾನಿ ಡಾಕ್ಟ್ರು, ಇವರೇ ದೇವರು. ಇವರನ್ನು ನಮ್ಮ ಅವಧಾನಿ ಡಾಕ್ಟ್ರು ಅಂತ ಹೇಳೋದು ಒಳ್ಳೆಯದು. ಯಾಕಂದರೆ ಎಲ್ರಿಗೂ ನಮ್ಮ ಅವಧಾನಿ ಡಾಕ್ಟ್ರು ಇವರು. ಈ ಸಂದರ್ಭದಲ್ಲಿ ಅವರು ಎಷ್ಟು ಜನಾನುರಾಗಿ ಆಗಿದ್ದರು ಅನ್ನೋದಕ್ಕೆ ನನ್ನ ಜೀವನದಲ್ಲಿ ಅನುಭವಕ್ಕೆ ಬಂದ ಒಂದು ಘಟನೆ. ಕೆಲವು ವರ್ಷಗಳ ಹಿಂದೆ ಅವರು ಸ್ಕೂಟರ್ ಆಕ್ಸಿಡೆಂಟ್ನಲ್ಲಿ ಅವರಿಗೆ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಮನೆಯಲ್ಲಿ ರೆಸ್ಟ್ ತಗೊಳ್ತಾ ಇದ್ದರು. ನಮಗೆ ಬಹಳ ಆತ್ಮೀಯರು. ನಾನು ಹೊನ್ನಾವರ ಬಂದಾಗ ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೆ. ಟೈಮ್ ಪಾಸಿಗೆ ಆಗ್ತದೆ ಬನ್ನಿ ಅಂತ ಹೇಳಿದರು. ನಾನು ಅವರಿಗೆ ಹೀಗೆ ಮಾತಾಡ್ತಾ ಒಂದು ಸಲಹೆ ಕೊಟ್ಟೆ. ಅವರು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ 2 ಹೊತ್ತು ಕರ್ಕಿಗೆ ಜನರಲ್ ಮೆಡಿಸಿನ್ಗೆ ಬರ್ತಾರೆ. ಸುಮ್ಮನೆ ನೀವು ಯಾಕೆ ಓಡಾಡ್ತೀರಿ, ನಿಮ್ಮ ಪೇಷಂಟ್ಸ್ ಎಲ್ಲರೂ ಹೊನ್ನಾವರಕ್ಕೆ ಬರ್ತಾರಲ್ಲ, ಹೊನ್ನಾವರಕ್ಕೆ ಬರಲಿ, ನಿಮಗೆ ಓಡಾಡೋ ರಿಸ್ಕ್ ಯಾಕೆ ಅಂತ ಕೇಳಿದೆ. ಅವ್ರದ್ದು ಒಂದು ಸ್ಟೈಲ್ ಇದೆ, ಮೇಲಿಂದ ಕೆಳ ತನಕ ಒಂದು ಸರಿ ನೋಡಿದ್ರು, ಒಂದು 10 ಸೆಕೆಂಡ್ ಬಿಟ್ಟು ಒಂದು ಮಾತಂದರು, ಅಲ್ಲ, ನಿಮ್ಮ ಸಲಹೆ ಒಳ್ಳೆಯದು, ಆದರೆ ಒಂದು ಯೋಚನೆ ಮಾಡಿ ನೀವು. ನಾನು ಹೊನ್ನಾವರದಲ್ಲಿ ಮೆಡಿಸಿನ್ ಕೊಟ್ಟರೆ ನನ್ನ ಪೇಷಂಟ್ಸ್ ಎಲ್ಲ ಹೊನ್ನಾವರಕ್ಕೆ ಬರ್ತಾರೆ, ಆದರೆ ಬರುವವರಿಗೆ ಟ್ಯಾಂಪೋಕ್ಕೆ ಬಸ್ಸಿಗೆ ಎಷ್ಟು ಖರ್ಚು, ಅವ್ರದ್ದು ಒಂದು ಹೊತ್ತಿನ ಕೆಲಸ ಹಾಳು, ಅವ್ರಿಗೆ ಇಲ್ಲಿ ಊಟ ತಿಂಡಿ ಅದಕ್ಕೆ ಖರ್ಚು, ಎಲ್ಲರನ್ನೂ ಓಡಾಡಿಸೋ ಬದಲು ನಾನೊಬ್ಬನೇ ಕರ್ಕಿಗೆ ಹೋಗ್ಬಿಟ್ರೆ ಆಯ್ತಲ್ಲ ಅಂದರು. ಇನ್ನು ಆಯುಷ್ಯದಲ್ಲಿ ಇಂಥ ಕೆಟ್ಟ ಸಲಹೆಯನ್ನು ಯಾರಿಗೂ ಕೊಡೋದಿಲ್ಲ ಸರ್ ಹೇಳಿ ಅವ್ರಿಗೆ ಕೈ ಮುಗಿದು ಬಂದೆ. ಇಂಥ ಡಾಕ್ಟ್ರು ಬಹುಶಃ ಇನ್ನು ಹುಟ್ಟಿದ್ರೆ ಜನರ ನಶೀಬ ಅಷ್ಟೆ.
ನಾನು ಮತ್ತು ಡಾಕ್ಟರ್ ಅವಧಾನಿಯವರ ಮೊದಲೇ ಅವರ ಪರಿಚಯ ಇತ್ತು. ಬಟ್ 76ನೇ ಇಸ್ವಿಯಲ್ಲಿ ಅವರು ಕಣ್ಣಿನ ಇದಕ್ಕೆ ಕಲೀಲಿಕ್ಕೆ ಅಂತ ಹೇಳಿ ಅಹಮದಾಬಾದಿಗೆ ಬಂದರು. ನಾನು ಆಗ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವರ ತಂದೆಯವರು ರಿಟೈರ್ಡ್ ಜಡ್ಜ್ ಇದ್ದರು. ಅವರು ಕರ್ಕೊಂಡು ಬಂದು ಬ್ಯಾಂಕ್ನ ಹೊರಗಡೆ ನಿಂತಿದ್ದರು. ನಾನು ನೋಡಿ ನನಗೆ ಆಶ್ಚರ್ಯ ಆಯಿತು, ಇಲ್ಲಿಂದ ಗುಜರಾತಿಗೆ ಇವರು ಹೇಗೆ ಬಂದಿರ್ಬೋದು, ಯಾರಿರ್ಬೋದು ಅಂತೇಳಿ. ಮತ್ತೆ ಹೋದೆ ಹೊರಗಡೆ. ಹೋದಾಗ ಇವರು ಡಾಕ್ಟರ್ ಅವಧಾನಿ ಮತ್ತು ಅವರ ತಂದೆಯವರಿದ್ದರು. ಹೇಳಿದರು, ನಾನೊಂದು ಪರ್ಪಸ್ಸಿಗೋಸ್ಕರ ಬಂದಿದ್ದೆ ನನ್ನ ಮಗನ್ನ. ಅದೇ ಟೈಮ್ನಲ್ಲಿ ಅವರು ಅವರ ಅಣ್ಣನನ್ನು ಕಳ್ಕೊಂಡು ಒಂದು ತಿಂಗಳ 2 ತಿಂಗಳೂ ಆಗಿರಲಿಲ್ಲ, ತುಂಬ ಶಾಕ್ನಲ್ಲಿದ್ದರು. ನನ್ನ ಮಗ ತುಂಬ ಶಾಕ್ನಲ್ಲಿದ್ದಾನೆ, ನಾವು ಊರಿನಲ್ಲಿ ಇಟ್ಕೊಂಡ್ರೆ ಅವನಿಗೆ ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕಾಗಿ ನಾನು ಅವ್ರನ್ನ ಇಲ್ಲಿ ಕಣ್ಣಿನ ಇದಕ್ಕೆ ಅಂತೇಳಿ ಹೆಚ್ಚಿನ ಇದಕ್ಕೆ ಅಂತೇಳಿ ಒಂದು ವ್ಯಾಸಂಗ ಕೇಳಿ ಬರ್ತಾ ಇದ್ದಾರೆ. ನಿನ್ನಿಂದ ಒಂದು ಸಹಾಯ ಆಗಬೇಕು, ನನ್ನ ಮಗನಿಗೆ ಎಲ್ಲಾದರೂ ಒಂದು ರೂಮ್ ಮಾಡಿಕೊಡು, ಅಥವಾ ನೀವು ಎಲ್ಲಿ ಉಳ್ಕೊಳ್ತೀರಾ ಅದರ ಹತ್ತಿರದಲ್ಲಿ ಮಾಡಿಕೊಡು. ಆಗ ನಾ ಹೇಳಿದೆ, ನನ್ನ ಸಂಗಡನೇ ಇರ್ತಾರೆ ಅಂತೇಳಿ. ಅಯ್ಯೋ ತಮ್ಮ, ನೀವು 5 ಜನ ಇರ್ತಾ ಇದ್ದೀರಿ, ನಿನ್ನ ಗೆಳೆಯರನ್ನ ಕೇಳಿ, ಯಾರೂ ಕೇಳುವಂಥ ಅವಶ್ಯಕತೆ ಇಲ್ಲ, ನೀವು ಯಾವಾಗ ಕರ್ಕೊಂಬರ್ತೀರಿ ಅಂತ ಹೇಳಿ ಆಗಿಂದ ಮಾಡ್ತೇನೆ ಅಂತೇಳಿ. ಆಗಿಂದ ಬಂತು 3-3.5 ವರ್ಷ ನಾವು ಒಟ್ಟಿಗೆ ಭಾಳ ಸ್ನೇಹದಿಂದ ಇದ್ವಿ. ರೂಮ್ಮೇಟ್ಸಿಗೆ ಎಲ್ಲರಿಗೂ ಅದು ಒಂದೇ ಅಲ್ಲ, ನಮ್ಮ ಬ್ಯಾಂಕ್ನ ಯಾವ ಸಿಬ್ಬಂದಿ ನಮ್ಮ ಇರುವ, ನಾನು ಕೆಲಸ ಮಾಡೋಂಥ ಬ್ರ್ಯಾಂಚ್ 188 ಜನ ಇದ್ದರು. ಯಾರಿಗೆ ಶೀಕ್ ಆಗಲಿ, ಯಾವ ಸರ್ಟಿಫಿಕೇಟ್ ಆಗಲಿ, ಯಾವ ಸಜೆಷನ್ ಬೇಕಾದರೆ ಅವರೆಲ್ಲ ಬರ್ತಾಯಿದ್ರು ಅಲ್ಲಿ. ಅಂಥ ಆ ಒಂದು ಸದ್ಗುಣ, ಸಹೃದಯ ಅಂಥ ಜನ ಯಾವತ್ತೂ ಈ ಜಗತ್ತಿನಲ್ಲಿ ಹುಟ್ಟುವುದಿಲ್ಲ, ಇನ್ನು ಮತ್ತೆ ಬರೋದಿಲ್ಲ. ಗಂಡ ಹೆಂಡತಿ ಇಬ್ಬರು ಒಂದೇ ಥರ ಇದ್ದರು. ಆದರೆ ಇವ್ರ ಸರ್ವಿಸ್ ಮಾತ್ರ ನಾವು ಇದು ಮಾಡಲಿಕ್ಕೆ ಆಗಲಿಲ್ಲ. ಅದೇ ಅವ್ರು ಇದು ಮಾಡಿದಾಗ ಅಲ್ಲಿ ಕ್ರಿಮೇಷನ್ ಮಾಡ್ತಾ ಅಂತ ಹೇಳಿದಾಗ ಹೇಳ್ದೆ ನಾನು, ಇಲ್ಲ ಇಲ್ಲಿ ಮಾಡಲೇಬೇಕು, ನೀವು ನೋಡಿ ಅವ್ರದ್ದು ಪಾಪ್ಯುಲಾರಿಟಿ ಹೇಗಿದೆ ಅಂತೇಳಿ. ಆ ದೇವರವರಿಗೆ ಆರೋಗ್ಯ ಆಯುಷ್ಯ ಈ ಥರದ ಸಾವು ಬರ್ತದೆ ಅಂತ ಹೇಳಿ ನಾ ಹೇಳಿಲ್ಲ. ಕುಟುಂಬದಲ್ಲಿ ಅವರ 2 ಜನ ಹೆಣ್ಮಕ್ಳು ಕೂಡ ಡಾಕ್ಟರ್ಸೇಯ. ದೇವರು ಅವರು ಮಿಸ್ಸಸ್ಸಿಗೆ ಮತ್ತು ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ. ಮತ್ತು ಊರ ಜನತೆಗೆ ನಾವು ಅನಾಥ ಆದ್ವಿ.
ಗಣ್ಯರು ಕೂಡ ಅವಧಾನಿಯವರ ಅಂತಿಮ ದರ್ಶನ ಪಡೆದರು. ಅವಧಾನಿಯವರು ಬಡವರ ಪಾಲಿನ ಆಶಾಕಿರಣವಾಗಿದ್ದರು. ಅವಧಾನಿಯವರಂತಹ ವೈದ್ಯರು ಮತ್ತೊಬ್ಬರು ಹುಟ್ಟಿ ಬರಲು ಸಾಧ್ಯವಿಲ್ಲ ಅಂತ ಶಾಸಕ ದಿನಕರ್ ಶೆಟ್ಟಿ ಸಂತಾಪ ಸೂಚಿಸಿದರು.
ಇಡೀ ಜಿಲ್ಲೆಯಲ್ಲಿ ಅತ್ಯುತ್ತಮವಾದಂಥ ಒಬ್ಬ ಕಣ್ಣಿನ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. ಕರ್ಕಿ ಅಂತ ಒಂದು ಪುಣ್ಯದ ಊರಿನಲ್ಲಿ ಜನಿಸಿ ಸಾರ್ವಜನಿಕರಿಗೆ ಇವತ್ತು ಕಣ್ಣು ಇಲ್ಲದೇ ಇದ್ದರೆ ಏನನ್ನೂ ನಾವು ಸಾಧನೆಯನ್ನು ಮಾಡಲಿಕ್ಕೆ ಆಗದೇ ಇದ್ದಂಥ ಆ ಒಂದು ಸಂದರ್ಭದಲ್ಲಿ ಮಾನ್ಯ ವೈದ್ಯರಾದಂಥ ಉಮೇಶ್ ಅವರು, ಅವಧಾನಿಯವರು ಇಡೀ ಜಿಲ್ಲೆಯಲ್ಲೇ ಭಾಳ ಪ್ರಸಿದ್ಧಿಯನ್ನು ಪಡ್ಕೊಂಡಂಥವ್ರು.
ಅನೇಕರು ಇಲ್ಲಿಂದ ಹುಬ್ಳಿಗೆ ಹೋಗಿ ಕಣ್ಣನ್ನು ಆಪ್ರೇಷನ್ ಮಾಡಿಕೊಂಡು ಬರ್ತಾಯಿದ್ರು. ನಾನು ಚಿಕ್ಕವನಿದ್ದಾವಾಗ ಕೇಳಿದ್ದು. ಅದು ಅಲ್ಲಿ ಸರಿಯಾಗಲಿಲ್ಲ. ಆಮೇಲೆ ಡಾಕ್ಟರ್ ಉಮೇಶ್ ಅವ್ರ ಹತ್ರ ಹೋದ ನಂತರ ಒಳ್ಳೆ ರೀತಿಯಿಂದ ರಿಯಾಕ್ಷನ್ ಆಯಿತು ಅನ್ನುವಂಥದ್ದನ್ನು ಅನೇಕರು ಚಿಕಿತ್ಸೆಯನ್ನು ಪಡ್ಕೊಂಡವ್ರು ಹೇಳ್ತಾಯಿದ್ರು. ಅದೆಲ್ಲದಕ್ಕಿಂತ ವಿಶೇಷ ಅಂತ ಹೇಳಿದರೆ ಅವ್ರದ್ದು ಡಿಮಾಂಡ್ ಇರಲಿಲ್ಲಾಗಿತ್ತು. ಬಿಲ್ಲು ಇಂತಿಷ್ಟೇ ಕೊಡಬೇಕು ಅನ್ನುವಂಥದ್ದು ಯಾವ ಇವ್ರ ಹತ್ರ ಕೇಳ್ತಾ ಇರಲಿಲ್ಲಾಗಿದೆ ಪೇಷಂಟ್ ಹತ್ರ. ಇಂಥ ಒಬ್ಬ ಅದ್ಭುತವಾದಂಥ ವೈದ್ಯರನ್ನು ಹೊಂದಿದಂಥ ಊರು ಕರ್ಕಿ, ಪುಣ್ಯ ಊರು ಅನ್ನುವಂಥದ್ದನ್ನು ಇವತ್ತು ನಿಜವಾಗಿಯೂ ಇಡೀ ನಮ್ಮ ಕರಾವಳಿ ಭಾಗದಲ್ಲಿ ಒಂದು ಕರಾಳ ದಿನ ಅನ್ನುವಂಥದ್ದನ್ನು ನಾನು ಹೇಳಿದೆ ತಪ್ಪಾಗಲಿಕ್ಕಿಲ್ಲ ಅಂತ ಅನಿಸ್ತಾ ಇದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕು ಮತ್ತು ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಒಂದು ಶಕ್ತಿಯನ್ನು ದಯಪಾಲಿಸಲಿ ಅನ್ನುವಂಥದ್ದನ್ನು.
ಹೊನ್ನಾವರದ ರಥಬೀದಿ ಮತ್ತು ಕರ್ಕಿಯಲ್ಲಿ ಕ್ಲಿನಿಕ್ ನಡೆಸುತ್ತಿದ್ದ ಡಾಕ್ಟರ್ ಅವಧಾನಿಯವರು ಪ್ರತಿನಿತ್ಯ ತಪ್ಪದೆ ಕ್ಲಿನಿಕ್ಕಿಗೆ ಭೇಟಿ ನೀಡುತ್ತಿದ್ದರು. ನನ್ನ ಹತ್ತಿರ ಚಿಕಿತ್ಸೆ ಪಡೆಯೋಕೆ ಬರುವವರು ಬಡವರು ಅನ್ನೋ ಏಕೈಕ ಕಾರಣಕ್ಕೆ ಅವಧಾನಿಯವರು ಪ್ರತಿನಿತ್ಯ ಕ್ಲಿನಿಕ್ಕಿಗೆ ಬಂದು ಸೇವೆ ಸಲ್ಲಿಸುತ್ತಿದ್ದರು. ವೈದ್ಯರಾಗಿ ಅವಧಾನಿಯವರು ಮಕ್ಕಳು ಮರಿ ತಿಂದರೂ ಕರಗದಷ್ಟು ಆಸ್ತಿಪಾಸ್ತಿಯನ್ನ ಸಂಪಾದಿಸಬಹುದಿತ್ತು. ಆದರೆ ಆರೋಗ್ಯ ಸೇವೆಯೇ ದೇವರ ಸೇವೆ ಎಂದು ಭಾವಿಸಿ ಇಡೀ ಜೀವನವನ್ನು ಫಲಾಪೇಕ್ಷೆ ಇಲ್ಲದೆ ನಡೆಸಿದರು. ಇದೇ ಕಾರಣಕ್ಕೆ ಅವಧಾನಿಯವರನ್ನು ವೈದ್ಯ ವೃತ್ತಿಗೆ ಕುಲತಿಲಕ ಅಂತ ಹೊನ್ನಾವರದ ಜನ ಹಾಡಿ ಹೊಗಳುವುದು. ಒಟ್ನಲ್ಲಿ ಹೊನ್ನಾವರದ ಜನತೆ ಅಪರೂಪದ ವೈದ್ಯರನ್ನ ಕಳೆದುಕೊಂಡು ಶೋಕ ಸಾಗರದಲ್ಲಿದ್ದಾರೆ. ಕ್ಯಾಮರಾಮನ್ ಅಣ್ಣಪ್ಪ ಜೊತೆಗೆ ವೀರೇಶ್, Nudisiri ನ್ಯೂಸ್, Honnavara.